ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಅಪರಾಧಗಳನ್ನು ನಿಯಂತ್ರಿಸಲು, ಅಪರಾಧಿಗಳನ್ನು ಶಿಕ್ಷಿಸಲು, ಜನರನ್ನು ರಕ್ಷಿಸಲು ಅನೇಕ ಕಾನೂನುಗಳಿವೆ ಮತ್ತು ನ್ಯಾಯಾಲಯಗಳಿವೆ. ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮೀಣ ಪೊಲೀಸ್ ಠಾಣೆಗಳಲ್ಲೂ ಕೂಡ ಜೈಲುಗಳಿವೆ. ಆದರೆ ಜಗತ್ತಿನ ಒಂದು ದೇಶ ಇಲ್ಲಿ ಇದೆ, ಅಲ್ಲಿ ಜೈಲು ಇಲ್ಲ, ಕೈದಿಗಳೂ ಇಲ್ಲ, ಕಳ್ಳತನ, ಜಗಳ, ಹಲ್ಲೆಯಂತಹ ಘಟನೆಗಳು ಇಲ್ಲ, ಸಣ್ಣ ಅಪರಾಧಗಳು ಇಲ್ಲ, ದೊಡ್ಡ ಅಪರಾಧಗಳು ಕೂಡ ಇಲ್ಲ. ಅಯ್ಯೋ ಇದೇನಪ್ಪ, ಜೈಲುಗಳೇ ಇಲ್ಲದಿರುವ ದೇಶ ಇದೆಯಾ ಅಂತ ನಿಮಗೆ ಆಶ್ಚರ್ಯ ಉಂಟಾಗುತ್ತೆ. ಎಸ್, ಹೌದು ಸ್ನೇಹಿತರೆ, ಪ್ರಪಂಚದಲ್ಲಿ ಜೈಲುಗಳೇ ಇಲ್ಲದಿರುವ ಏಕೈಕ ದೇಶವಿದೆ. ಆ ದೇಶವೇ ಪ್ರಪಂಚದ ಅತಿ ಚಿಕ್ಕ ದೇಶ ವ್ಯಾಟಿಕನ್ ಸಿಟಿ. ಈ ದೇಶ ಚಿಕ್ಕದಾಗಿದ್ದರೂ ಕೂಡ ಇಲ್ಲಿ ಕಾನೂನು ಜಾರಿಗೊಳಿಸುವ ವಿಧಾನವು ಪ್ರಬಲವಾಗಿರುವುದರಿಂದ ಶಾಂತಿಯುತ ವಾತಾವರಣವಿರುತ್ತದೆ. ವ್ಯಾಟಿಕನ್ ಸಿಟಿ ವಿಶ್ವದ ಅತ್ಯಂತ ಚಿಕ್ಕ ಸಾರ್ವಭೌಮ ದೇಶ. ಇದರ ವಿಸ್ತೀರ್ಣ ಕೇವಲ ಜೀರೋ ಪಾಯಿಂಟ್ ಫೋರ್ ಫೋರ್ ಚದರ ಕಿಲೋಮೀಟರ್ನಷ್ಟು. ಇಲ್ಲಿನ ಜನಸಂಖ್ಯೆ ಸುಮಾರು ಎಂಟುನೂರರಿಂದ ಒಂಬೈನೂರು. ಕಡಿಮೆ ಜನಸಂಖ್ಯೆಯಿಂದಾಗಿ ಪ್ರತಿಯೊಂದು ಚಟುವಟಿಕೆಯ ಮೇಲ್ವಿಚಾರಣೆ ಸುಲಭ. ಈ ನಿಯಂತ್ರಣದಿಂದಾಗಿ ಅಪರಾಧಕ್ಕೆ ಇಲ್ಲಿ ಅವಕಾಶವೇ ಇಲ್ಲ. ವ್ಯಾಟಿಕನ್ ಸಿಟಿಯಲ್ಲಿ ಕಾಯಂ ಜೈಲು ಇಲ್ಲ. ವಿಚಾರಣೆಗಾಗಿ ಕೆಲವು ಕೋಣೆಗಳು ಮಾತ್ರ ಇವೆ. ಅವುಗಳನ್ನು ತಾತ್ಕಾಲಿಕವಾಗಿ ಬಳಸಲಾಗುತ್ತಿದೆ. ಯಾರಾದರೂ ಅಪರಾಧ ಮಾಡಿದರೆ ಅವರನ್ನು ಇಟಲಿಯ ಜೈಲುಗಳಿಗೆ ಕಳುಹಿಸಲಾಗುತ್ತದೆ. ದೇಶವು ಚಿಕ್ಕದಾಗಿರುವುದರಿಂದ ಮತ್ತು ಭದ್ರತೆ ಬಿಗಿಯಾಗಿರುವುದರಿಂದ ದೊಡ್ಡ ಅಪರಾಧಗಳು ಇಲ್ಲಿ ವಿರಳ. ವ್ಯಾಟಿಕನ್ ಸಿಟಿ ದೇಶದ ಜನರ ಜೀವನವು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಚಟುವಟಿಕೆಗಳ ಸುತ್ತ ಸುತ್ತುತ್ತದೆ. ಹೆಚ್ಚಿನ ಜನರು ಧಾರ್ಮಿಕ ಸೇವೆಯಲ್ಲಿರುವುದರಿಂದ ಅವರು ಸ್ವಯಂ ಪ್ರೇರಿತವಾಗಿ ನಿಯಮಗಳನ್ನು ಪಾಲಿಸುತ್ತಾರೆ. ಆದ್ದರಿಂದ ಕಳ್ಳತನದಂತಹ ಸಣ್ಣ ಘಟನೆಗಳು ಸಹ ಬಹಳ ವಿರಳ. ಸಣ್ಣ ಅಪರಾಧ ನಡೆದರೂ ಇಟಲಿಯ ನ್ಯಾಯಾಂಗ ವ್ಯವಸ್ಥೆ ಅದನ್ನು ನಿಭಾಯಿಸುತ್ತದೆ. ವ್ಯಾಟಿಕನ್ ಸಿಟಿಯಲ್ಲಿ ಸ್ವಿಸ್ ಗಾರ್ಡುಗಳು ಸೇರಿದಂತೆ ವಿಶೇಷ ಭದ್ರತಾ ತಂಡಗಳು ಕಾರ್ಯನಿರ್ವಹಿಸುತ್ತವೆ. ಪ್ರತಿಯೊಂದು ಪ್ರಮುಖ ಸ್ಥಳವು ಕಟ್ಟುನಿಟ್ಟಿನ ಕಣ್ಗಾವಲಿನಲ್ಲಿದೆ. ಯಾವುದೇ ಅನುಮಾನಾಸ್ಪದ ಚಟುವಟಿಕೆಯನ್ನು ತಕ್ಷಣವೇ ನಿಯಂತ್ರಿಸುವ ಸಾಮರ್ಥ್ಯವನ್ನು ವ್ಯಾಟಿಕನ್ ಸಿಟಿ ಹೊಂದಿದೆ. ಈ ವ್ಯವಸ್ಥೆಯು ವ್ಯಾಟಿಕನ್ ಸಿಟಿಯನ್ನು ವಿಶ್ವದ ಅತ್ಯಂತ ಸುರಕ್ಷಿತ ಸ್ಥಳಗಳಲ್ಲಿ ಒಂದನ್ನಾಗಿ ಮಾಡಿದೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ ಜೈಲನ್ನೇ ಹೊಂದಿರದ ವಿಶ್ವದ ಏಕೈಕ ಮತ್ತು ಚಿಕ್ಕ ರಾಷ್ಟ್ರದ ಕುರಿತ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.